ತೆಂಗಿನಕಾಯಿ ಚಟ್ನಿ ಮಾಡಲು ಬೇಕಾದಂಥ ಪದಾರ್ಥಗಳು: ತೆಂಗಿನಕಾಯಿ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಉಪ್ಪು, ಹುಣಸೆಹಣ್ಣು ಮತ್ತು ನೀರು. ಒಣಮೆಣಸಿನಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲವನ್ನು ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಮಿಕ್ಸಿನ ಓಡಿಸೋಣ. ನೋಡಿ, ಚಟ್ನಿ ರೆಡಿಯಾಗಿದೆ. ಈಗ ಈರುಳ್ಳಿ ದೋಸೆಗೆ ಬೇಕಾದಂಥ ಪದಾರ್ಥಗಳು: ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ರುಬ್ಬಿಟ್ಕೊಂಡಿರೋಂಥ ದೋಸೆ ಹಿಟ್ಟು. ಈಗ ಈರುಳ್ಳಿನ ಒಂದು 4 ದೋಸೆಗೆ ಅಂತ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ಇದು ಸಣ್ಣಕ್ಕೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಹಚ್ಕೊಳ್ಳಿ. 2 ಈರುಳ್ಳಿ ಹಚ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಹಚ್ಕೊಳ್ಳಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಈಗ ಇದೆಲ್ಲ ಕಲಸ್ಕೊಳ್ಳೋಣ. ಚೆನ್ನಾಗಿ ಕಲಸ್ಕೊಂಡು ಒಂದು ತಟ್ಟೆಯಲ್ಲಿ ಎಲ್ಲ ತೆಗೆದಿಟ್ಕೊಳ್ಳೋಣ. ಒಂದು ಚಿಕ್ಕ ತಟ್ಟೆ ತಗೊಳ್ಳಿ, ತಗೊಂಡು ಅದಕ್ಕೆಲ್ಲ ನೋಡಿ ಚಿಕ್ಕ ತಟ್ಟೆಗೆ ಎಲ್ಲ ತುಂಬ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಮೊದಲೇ ಹಿಟ್ಟಿಗೆ ನಾನು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಸೊ ಇವಾಗ ಏನು ಉಪ್ಪು ಹಾಕೋ ಅಗತ್ಯತೆ ಇಲ್ಲ. ಸ್ಟವ್ ಮೇಲೆ ತವಾ ಇಟ್ಕೊಳ್ಳೋಣ, ದೋಸೆ ತವಾ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ತವಾ ಬಿಸಿಯಾಗೋವರೆಗೂ ಕಾಯೋಣ. ಇದು ವಿಡಿಯೋನ ನಾನೆಲ್ಲೂ ಕಟ್ ಮಾಡ್ತಿಲ್ಲ ವೀಕ್ಷಕರೇ. ನೋಡಿ, ಇಷ್ಟು ಸಮಯ ಬೇಕಾಗತ್ತೆ. ಇದು ರಿಯಲ್ ಟೈಮು. ಇದು ದಪ್ಪ ಇದೆ ತವಾ. ನೋಡಿ, ಬಿಸಿ ಆಗಲಿಕ್ಕೆ ಇಷ್ಟು ರಿಯಲ್ ಟೈಮು. ನೋಡಿ, ಈಗ ತವಾ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ತೆಂಗಿನಕಾಯಿ ಜುಟ್ಟಿರುತ್ತಲ್ವ, ಅದನ್ನು ನಾನು ಬಳಸೋದು. ಆದ್ದರಿಂದ ಈ ಎಣ್ಣೆನ ತವಾ ಫುಲ್ ಸವರ್ತಾ ಇದ್ದೀನಿ ಚೆನ್ನಾಗಿ. ಸೊ ನೋಡೋಣ, ಕಾದಿದೆ ಕಾದಿದೆ ಚೆನ್ನಾಗಿ. ಈಗ ಒಂದು 2 ಸ್ಪೂನಷ್ಟು ದೋಸೆ ಹಿಟ್ಟು ಹಾಕ್ಕೊತೀನಿ. ತುಂಬ ತೆಳ್ಳಗೆ ಮಾಡಬೇಡಿ, ತುಂಬ ದಪ್ಪನೂ ಇರಬಾರ್ದು, ಮೀಡಿಯಮ್ಮಾಗಿ ಅದನ್ನೆಲ್ಲ ಹರಡ್ಕೊಳ್ಳಿ. ಇವಾಗ ಈ ಈರುಳ್ಳಿ, 2 ಈರುಳ್ಳಿ ಇದೆಯಲ್ಲ, 2 ಈರುಳ್ಳಿಯಲ್ಲಿ ಅರ್ಧಕ್ಕೆ ಅರ್ಧ ಹಾಕ್ಕೊತಾ ಇದ್ದೀನಿ ನೋಡಿ. ಅಂದರೆ ಒಂದು ದೋಸೆಗೆ ಒಂದು ಈರುಳ್ಳಿ ಬೇಕಾಗತ್ತೆ ಫ್ರೆಂಡ್ಸ್. ಸೊ ಒಂದು ಈರುಳ್ಳಿ ದೋಸೆ ತಿನ್ನಬೇಕು ಚೆನ್ನಾಗಿ ಅಂತಂದರೆ ನೋಡಿ, ಇಷ್ಟು ಒಂದು ದೋಸೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಅಂದರೆ ದೋಸೆ ಅಗಲದ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಮೀಡಿಯಮ್ ದೋಸೆ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಈರುಳ್ಳಿ ಬೇಕಾಗತ್ತೆ. ಸೊ ಈ ಥರ ಸಾಕಷ್ಟು ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಚೆನ್ನಾಗೆಲ್ಲ ನೋಡಿ ಎಲ್ಲ ಪ್ರೆಸ್ ಮಾಡಬೇಕು ಚೆನ್ನಾಗಿ. ಆ ದೋಸೆ ಹಿಟ್ಟು ಒಳಗಡೆ ಚೆನ್ನಾಗಿ ಕುತ್ಕೋಬೇಕು, ಅದು ಉದುರಬಾರ್ದು ಮತ್ತೆ. ಸೊ ಈ ಥರ ಎಲ್ಲ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಒಂಚೂರು ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ಹಾಗಂತ ಬಿಟ್ಟು ಹೋಟ್ಲಲ್ಲಿ ಹಾಕ್ತಾರಲ್ಲ ಆ ಥರ ಹಾಕ್ಕೊಳ್ಳೋ ನೆಸೆಸಿಟಿ ಇಲ್ಲ ಫ್ರೆಂಡ್ಸ್. ಮೀಡಿಯಮ್ಮಾಗಿ ನೋಡಿಕೊಂಡು, ಬಟ್ ನಾರ್ಮಲ್ ದೋಸೆಗಿನ್ನ ನಾನು ನಾರ್ಮಲ್ ದೋಸೆಗೆ ಎಣ್ಣೆನೇ ಉಪಯೋಗಿಸಲ್ಲ, ಇದಕ್ಕೆ ನಾನು ಒಂದೆರಡು ಸ್ಪೂನ್ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯೋಕ್ಕೆ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಮೀಡಿಯಮ್ ಉರಿಯಲ್ಲಿ ಇಟ್ಟಿದ್ದೀನಿ. ಸಿಮ್ಮು ಬೇಡ, ತುಂಬ ಲೋ ಬೇಡ, ತುಂಬ ಹೈ ಬೇಡ, ಮೀಡಿಯಮಲ್ಲಿ ಇಡೋಣ. ಮತ್ತು ಪ್ರೆಸ್ ಮಾಡ್ತಾಯಿದ್ದೀನಿ ಎಲ್ಲನೂ, ಎಲ್ಲ ಚೆನ್ನಾಗಿ ಕುತ್ಕೊಳ್ಳಿ ಅದರೊಳಗಡೆ ಅಂತ ನೋಡಿ ಹಾಕ್ತಾಯಿದೆ. ಇನ್ನೂ ಎದ್ದಿಲ್ಲ ಫುಲ್ ದೋಸೆ. ಸೊ ಹಬೆಯಲ್ಲಿ ಮೇಲ್ಗಡೆನೂ ಚೆನ್ನಾಗಿ ಬೆಂದ್ಬಿಡಬೇಕು. ಒಂದು ಸಲ ಕ್ಲೋಸ್ ಮಾಡಿ ಇಟ್ಬಿಡೋಣ ಸ್ವಲ್ಪ ಹೊತ್ತು. ಈ ಫ್ರೆಂಡ್ಸ್, ಮನೆಯಲ್ಲೇ ಆದರೆ ನಾವೇ ಮಾಡಿಕೊಂಡ್ರೆ ನಮಗೇನು ಬೇಕೋ ಅದನ್ನು ಹಾಕ್ಕೊಂಡು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅಲ್ವಾ. ನೋಡಿ ಎಲ್ಲ ಹೈಜೆನಿಕ್ಕಾಗಿರುತ್ತೆ, ಹೊಟ್ಟೆ ಕೆಡಲ್ಲ, ಆರೋಗ್ಯ ಕೆಟ್ಟೋಗಲ್ಲ, ಆರೋಗ್ಯವಾಗಿರ್ಬೋದು. ಆರೋಗ್ಯವಾದಂತಹ ಆಹಾರ ತಿಂದ್ಕೊಂಡು ಆರೋಗ್ಯವಾಗಿರ್ಬೋದು.
ನೋಡಿ, ಈಗ ದೋಸೆ ಎದ್ದೊಳ್ತು ತವಾಯಿಂದ. ಈಗೀಗ ಅದನ್ನ ಮುಚ್ಚಾಕೋಣ. ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಈರುಳ್ಳಿ ಎಲ್ಲ ಮತ್ತೆ ಹಿಂಗೆ ಹಾಕಿದಾಗ ಕೆಳಗಡೆ ಬಂದಿರುತ್ತೆ ಸ್ವಲ್ಪ, ಅದೆಲ್ಲ ಮತ್ತೆ ಆ ದೋಸೆಗೆ ಅಂಟ್ಕೊಳ್ಳಿ ಅಂತೇಳ್ಬಿಟ್ಟು ಎಲ್ಲ ಪ್ರೆಸ್ ಮಾಡ್ತಾಯಿದ್ದೀನಿ. ಹೀಗೆ ಫ್ರೆಂಡ್ಸ್ ಎಲ್ಲ ಟೈಮ್ ತೊಗೊಳುತ್ತೆ. ನಾವೆಲ್ಲ ವಿಡಿಯೋಗಳು ಕಟ್ ಕಟ್ ಮಾಡಿ ತೋರಿಸೋದ್ರ ಮೂಲಕ ಓ ಬೇಗ ಆಗಿಬಿಡುತ್ತೆ ಅಡುಗೆ ಅಂದ್ಕೊತೀವಿ, 5 ನಿಮಿಷಕ್ಕೆ ಮಾಡಿಬಿಡ್ಬೋದು, ಆಗಲ್ಲ. ನೋಡಿ, ಒಂದು ದೋಸೆ ಮಾಡಬೇಕು ಚೆನ್ನಾಗಿ ನೀಟಾಗಿ ಅಂತ ಅಂದರೆ ನೋಡಿ ಎಷ್ಟು ಟೈಮ್ ತೊಗೊಳುತ್ತೆ ಅಂತೇಳ್ಬಿಟ್ಟು. ತುಂಬ ದೊಡ್ಡ ಉರಿಯಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಫ್ರೆಂಡ್ಸ್, ಇಲ್ಲಿ ಇದು ಈ ತಿರುವಾಕಿದ್ದೀವಲ್ವ, ಇವಾಗ ಈರುಳ್ಳಿ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ತುಂಬ ದಪ್ಪ ಉರಿಯಲ್ಲೂ ನಾವು ಇಡಬಾರ್ದು. ಇದು ಮೀಡಿಯಮ್ ಉರಿ ನೋಡಿಕೊಂಡು ಹೆಂಚು ಎಷ್ಟು ಕಾದಿದೆ ಅನ್ನೋದ್ರ ಮೇಲೆ ನಾವು ಉರಿನ ಹೆಚ್ಚು ಕಮ್ಮಿ ಮಾಡ್ಕೊತ ಹೋಗಬೇಕಾಗತ್ತೆ. ನೋಡಿ, ಇನ್ನೂ ಎದ್ದಿಲ್ಲ ಅದು. ತುಂಬ ಫೋರ್ಸಾಗಿ ತೆಗಿಯೋಕೆ ಹೋಗಬಾರ್ದು ಫ್ರೆಂಡ್ಸ್. ಫೋರ್ಸಾಗಿ ತೆಗಿಯೋಕೆ ಹೋದರೆ ಏನಾಗುತ್ತೆ ಅಂದರೆ ಈರುಳ್ಳಿ ಎಲ್ಲ ತವಾಗೆ ಅಂಟ್ಕೊಂಡಿರುತ್ತೆ. ಅಂದರೆ ದೋಸೆ ಮೇಲ್ಗಡೆ ದೋಸೆ ಬಂದ್ಬಿಡುತ್ತೆ, ಈರುಳ್ಳಿ ಕೆಳಗಡೆನೇ ಇರುತ್ತೆ, ತವಾಗೆ ಅಂಟ್ಕೊಂಡಿರುತ್ತೆ. ಸೊ ಆ ಥರ ಆಗಬಾರ್ದು, ನೀಟಾಗಿ ಎಲ್ಲ ಒಂದೇ ಸಲ ಬರಬೇಕು ಅಂದರೆ ಸ್ವಲ್ಪ ಪೇಷನ್ಸಿಂದ ದೋಸೆ ಹೇಳೋವರೆಗೂ ಕಾಯಬೇಕಾಗತ್ತೆ. ನೋಡೋಣ ಈಗ. ನೋಡಿ ಆಯಿತು. ಆದರೂ ಎಷ್ಟೊಂದು ಈರುಳ್ಳಿ ಹೆಂಚಿಗೆ ಅಂಟ್ಕೊಂಡಿದೆ ಸ್ವಲ್ಪ ಎಲ್ಲನೂ. ನೋಡಿ ಫ್ರೆಂಡ್ಸ್, ಚೆನ್ನಾಗಾಗಿದೆ. ನೋಡಿ, ಚಟ್ನಿ ದೋಸೆ ತಿನ್ನಲು ರೆಡಿ, ಸೂಪರಾಗಿದೆ. ನೋಡೋಣ, ನಮ್ಮ ಮನೆಯವ್ರು ಬಂದರು, ತಿಂಡಿ ಅವ್ರಿಗೆ ಕೊಡ್ತೀನಿ, ತಿಂದು ರುಚಿ ಹೇಳ್ತಾರೆ ಅವರು. ತಿಂತಾ ಇದ್ದಾರೆ. ಸೊ ಓಕೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಓಕೆ ಫ್ರೆಂಡ್ಸ್, ನೋಡೋಣ, ಇನ್ನೊಂದು ದೋಸೆ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಒಂದು ದೋಸೆಗೆ ಒಂದು ಈರುಳ್ಳಿ ಬೇಕಾಗತ್ತೆ. ಇದ್ರ ಮೇಲೆ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ದೋಸೆ ಹಿಟ್ಟನ್ನು ಹಂಗೆ ಹಾಕ್ಬಿಟ್ಟು ಎಲ್ಲ ಪ್ರೆಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕುತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದಕ್ಕೆ ಹಿಟ್ಟು ಹಾಕ್ಬಿಟ್ಟು ಎಲ್ಲ ಪ್ರೆಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೋಬೇಕು, ಅದು ಕೈಗೇ ಇದಾಗತ್ತೆ, ಈರುಳ್ಳಿ ಎಲ್ಲ ಕೈಗೆ ಮೆತ್ಕೊಳ್ಳುತ್ತೆ. 2 ಸ್ಪೂನ್ ಅಷ್ಟೇ, ನಾನು ಜಾಸ್ತಿ ಹಾಕಲ್ಲ ಎಣ್ಣೆ. ಆ್ಯಕ್ಚುಲಿ ನಾನು ವಿಡಿಯೋ ಎಡಿಟ್ ಮಾಡಿದ್ದು ಆಮೇಲೆ ನಾನು ತಿಂಡಿ ತಿಂದಮೇಲೆ ಆಯಿತಾ. ನಾನೀಗ ಆಲ್ರೆಡಿ ರುಚಿ ನೋಡಿದ್ದೀನಿ ಫ್ರೆಂಡ್ಸ್, ಆಯಿತಾ. ಈ ಫಸ್ಟ್ ದೋಸೆ ನಮ್ಮ ಯಜಮಾನ್ರು ತಿಂದರು, ಇದು ಎರಡನೇ ದೋಸೆ ನಾನು. ಬಟ್ ತುಂಬ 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 ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ತುಂಬ ಚೆನ್ನಾಗಿತ್ತು. ಅದನ್ನು ಇದೇ ರೀತಿ ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ ಆಯಿತಾ. ರುಚಿ ರುಚಿಯಾದ ವೆರೈಟೀಸ್. ಒಂದು ಸಲ ದೋಸೆ ಹಿಟ್ಟು ಮಾಡಿಕೊಂಡ್ರೆ ಫ್ರೆಂಡ್ಸ್, ಒಂದು ವಾರಕ್ಕೆ ಒಂದು ಸಲ ದೋಸೆ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಒಂದಿನ ಇಡ್ಲಿಯಲ್ಲೂ ವೆರೈಟೀಸ್ ಮಾಡ್ಕೋಬೋದು. ಒಂದೆರಡು ಈ ಥರ ದೋಸೆ ಮಾಡಿಕೊಂಡ್ರೆ ಒಂದಿನ ಪ್ಲೈನ್ ದೋಸೆ, ಒಂದಿನ ಈ ಥರ ಈರುಳ್ಳಿ ದೋಸೆ, ಇಲ್ಲ ಇನ್ನೊಂದು ಥರ ದೋಸೆ, ಈ ಥರ ತುಂಬ ವೆರೈಟೀಸ್ ಬರುತ್ತೆ. ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ಓಕೆ ಇದು ಹೋದ ವಾರ ಇದನ್ನು ಮಾಡಿದ್ದೆ, ಈ ವಾರ ಇದನ್ನು ಮಾಡೋಣ ಅಂದ್ಕೊಂಡು ಮನೆಯಲ್ಲಿರೋ ಐಟಮ್ಸಿನ ಮೇಲೆ ನೀವು ಡಿಸೈಡ್ ಮಾಡಿ ವೆರೈಟಿಯಾಗಿ ಆರೋಗ್ಯಕರವಾದ ಬೆಳಿಗ್ಗೆ ಹೊತ್ತು ತಿಂಡಿಗೆ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಒಂದು ಚಟ್ನಿ ಒಂದೆರಡು ದೋಸೆ, ಈರುಳ್ಳಿ ದೋಸೆ ಮಾಡಲಿಕ್ಕೆ ನನಗೆ ಸುಮಾರು ಒಂದು 20ರಿಂದ 25 ನಿಮಿಷ ತೊಗೊಂಡಿದೆ ಫ್ರೆಂಡ್ಸ್, ಆಯಿತಾ? ಸೊ ಇಷ್ಟು ಸಮಯ ಬೇಕೇ ಬೇಕಾಗತ್ತೆ. ಫಾಸ್ಟ್ ಫುಡ್ ಒಳ್ಳೆಯದಲ್ಲ ಫ್ರೆಂಡ್ಸ್. ಈ ಹೊರಗಡೆ ಎಲ್ಲ ಮಾಡ್ತಾರಲ್ಲ, ಫಾಸ್ಟಾಗಿ ಹೋಗ್ತೀವಿ, ಹೋದ ತಕ್ಷಣ ಹಾಕ್ಬಿಟ್ಟು ಕೊಟ್ಬಿಡ್ತಾರಲ್ಲ, ಆ ಫುಡ್ಡೆಲ್ಲ ಒಳ್ಳೆಯದಲ್ಲ, ಆಯಿತಾ? ಅದನ್ನು ಯಾವ ರೀತಿಯಾಗಿ ಬೇಯಿಸಬೇಕೋ ಅದೇ ರೀತಿಯಾಗಿ ಬೇಯಿಸಿ ಮಾಡಿದ್ರೆ ಆಯಿತಾ. ಅದರಲ್ಲಿರುವಂಥ ಕೆಲವೊಂದು ಬ್ಯಾಕ್ಟೀರಿಯಾ, ಬೇಡದೇ ಇರುವಂಥ ಬ್ಯಾಕ್ಟೀರಿಯಾಗಳು ಸತ್ತೋಗುತ್ತೆ. ನಮ್ಮ ಫೈನಲಾಗಿ ನಮಗೆ ಆರೋಗ್ಯಕ್ಕೆ ಅನುಕೂಲಕರವಾದಂಥ ಬ್ಯಾಕ್ಟೀರಿಯಾಗಳು ಏನೇನು ಬೇಕೋ ಅವೆಲ್ಲನೂ ನಮ್ಮ ಫುಡ್ಡಲ್ಲಿರುತ್ತೆ. ಸೊ ಅದರಿಂದ ಅಡುಗೆ ಮಾಡಬೇಕಾದ್ರೆ ನಾವು ಸ್ವಲ್ಪ ಸಮಯ ಕೊಡಬೇಕು, ಪ್ರೀತಿ ಇರಬೇಕು, ಪ್ರೀತಿಯಿಂದ ಅಡುಗೆ ಮಾಡಬೇಕು, ಆಯಿತಾ? ಪ್ರೀತಿಯಿಂದ ಬಡಿಸ್ಬೇಕು, ಪ್ರೀತಿಯಿಂದ ಅವರು ತಿನ್ನಬೇಕು. ಸೊ ಆವಾಗ ಮನಸ್ಸಿಗೆ ಮಾಡಿದವ್ರಿಗೂ ತುಂಬ ಖುಷಿ ಸಿಗುತ್ತೆ, ತಿಂದವ್ರಿಗೂ ತುಂಬ ಖುಷಿ ಸಿಗುತ್ತೆ. ಟೋಟಲ್ಲಾಗಿ ಮನೆ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ.
ಓಕೆ ಫ್ರೆಂಡ್ಸ್, ತುಂಬ ಹೊತ್ತು ಬಿಟ್ಟಿದ್ದೀನಿ, ನೋಡೋಣ ಹೇಗಾಗಿದೆ ಅಂತ. ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಬಿಟ್ಟೆ. ಇವಾಗ ನಾನು ಬೇರೆ ಕೆಲಸ ಏನೋ ಬೇರೆ ಕೆಲಸ ಮಾಡಿಕೊಂಡು ಮರ್ತೋಯ್ತು, ಈ ಕಡೆ ಸ್ವಲ್ಪ ಗಮನ ಹರಿಸ್ಲಿಲ್ಲ ನೋಡಿ. ಇಷ್ಟೊತ್ತು ಬಿಡಬಾರ್ದು ಆಯಿತಾ. ಸೊ ಅವಾಗವಾಗ ಸ್ವಲ್ಪ ಒಲೆ ಮುಂದೆನೇ ಇರಬೇಕು, ನೋಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೀವು ಇದೇ ಥರ ಮಾಡಿಕೊಂಡು ಮನೆಯಲ್ಲಿ ತಿನ್ಬೋದು.